ಅದು ಏನದ ಇನ್ನ ಕೆಲಸ ಬಾಕಿ?
ಬಾಕಿ ಏನಿಲ್ಲ, ಪ್ಲಂಬಿಂಗ್ ಜಗದೈತ.
ಹಾ. ಹಾ.
ಆಮ್ಯಾಗ ಮ್ಯಾಗಿನ ಒಂದ್ ಎರಡು ಬೋರ್ಡ.
ಹಾ.
ಮಧ್ಯಾಹ್ನ ಕರೆಕ್ಟಾಗಿ ನಾಷ್ಟ.
ದೋಸ್ತ, ಈ ಸಲ ಪಾರ್ಟಿ ಗಿಚ್ಚ ಮಣ್ಣು.
ಹೆಚ್ಚ ಮಾಡಿದೆ ಸರ, ಒಟ್ಟರು ಕೂಡಿಸ್ ಕ್ಯಾಸ ಎಲ್ಲಾರು ಎಲ್ಲಾರು ಕೂಡಿ ಒಂದ್ ಪಾರ್ಟಿ ಮಾಡ್ಬಿಡ.
ಹಾ ಹಾ ಅವ್ರಿಬ್ರಿಗೆ ಫೋನ್ ಹಚ್ಚೋಣ, ಅವ್ರನ್ನೂ ಕರ್ಸೋಣ. ಹಾ, ಮಸ್ತ್ ಮಾಡೋಣ ಪಾರ್ಟಿ.
ಹಾ, ಆಯ್ತು.
ಇಲ್ಲೇ ಇಲ್ಲೇ ಸಾಡಕ್, ಇಲ್ಲೇ ಸಾಡಕ್, ಇಲ್ಲೇ ಸಾಡಕ್, ಇಲ್ಲೇ ಸಾಡಕ್. ದೋಸ್ತ, ಹೊಸ ವರ್ಷಕ್ಕೆ ಹೋದ ವರ್ಷ ದೋಸ್ತರೆಲ್ಲರೂ ಕೂಡ ಹೋಗಿದ್ವಿ, ಈ ವರ್ಷ ಇಬ್ರು ಹೊಂಟಿವಿ.
ಹಾ, ತಪ್ಪಾಕೈತ್ ಮತ್ತೆ.
ತಪ್ಪಾಗತ್ತಿಲ್ಲ? ಮತ್ ಫೋನ್ ಹಚ್ಚ ಅವ್ರಿಗೆ, ತಪ್ಪಾಗತ್ತಂದ್ರೆ
ಯಾವ ಹೊತ್ತಾತವ್ರ ಫೋನ್ ಹಚ್ಚಾಕತ್ತಾನ, ಫೋನೇ ಬಸಲ್ರ.
ಇನ್ನ ಮಚ್ಚ, ಇನ್ನ ಮಚ್ಚ.
ಬಂದ್ರ ನೋಡ್ದ ಅಲ್ಲಿ.
ಟೈಮ್. ಹ್ಮ್ ಅವ್ರೊಂದ್ ಫೋನ್ ಹಚ್ಚಾಕತ್ತಾರ, ಎದಕ್ ಹಚ್ಚತ್ತಾರ ಗೊತ್ತಿಲ್ಲ. ಈಗ ಇಲ್ಲಿ ನಿಂತ ಕರ್ಯಾತಾರ ನೋಡಿ. ಅಯ್ಯೋ, ಎದಕ್ ಕರ್ಯಾತಾರ ಓಪ.
ಏ ಏ ದೋಸ್ತೆ, ಏ ತರಬಲ್ಲಿ ರಮ್ಯಾ, ತರ ತರಬಲ್ಲಿ
ಲಪಕ್ ಮಕ್ಕಳ.
ತಡಿಪ. ಹ್ಮ್ ಹ್ಮ್
ನೀವು ಹೋಗಿ ಏನಂತ ಕೇಳ, ನಾ ಇಲ್ಲೇ ಅರ್ಜೆಂಟ್ ಐತಿ, ನಾನು ಹೋಗಿ ಬರ್ತೀನಿ ನಾ.
ತರ್ಬೇದ ತರ್ಬೇದ.
ಏನಾತ್, ಎದಕ್ ಫೋನ್ ಹಚ್ಚತ್ತೀರಿ ಹಗಲೆಲ್ಲ?
ಈ ಆಮೇಲೆ ಕದ
ಅವ ಇಲ್ಲೇ.
ಓ ಒಂದಕ್ಕದನ ದೋಸ್ತ.
ಹ್ಮ್
ಪಾರ್ಟಿಗೆ ಹೋದ ವರ್ಷ ಎಲ್ಲಾರು ಕೂಡಿ ಹೋಗಿದ್ವಿ, ಚಂದ ಆಗಿತ್ತು. ಈ ವರ್ಷ ನಾವಿಬ್ರು ಹೋದ್ರೆ ಚೆನ್ನಾಗತ್ತನ
ಈ ಸರ ಎಲ್ಲಾರು ಕೂಡ ಹೋಗ್ಬರ್ರಿ.
ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಐತಿ ಈಗ, ನಮಗ್ ಬರಾಕ ಆಗಂಗಿಲ್ಲ.
ನೋಡ ದೋಸ್ತ.
ಅದಾತ ನಮ್ಮ ಸಂಗ್ ಒಂದ್ ತುಂಬೋದಾವ, ಕೆಲ್ಸಕ್ಕೆ ಹೋಗ್ಬೇಕು ಯಾವತ್ತಿದ್ರು ಈಗ ತಪ್ಸಾಕ್ ಬರಂಗಿಲ್ಲ.
ಏ ದೋಸ್ತ, ಸಂಗ್ ಎಲ್ಲಾರು ಅದಾವ ಅದಾವ, ನಡಿ ಇವತ್ತೊಂದಿನ.
ನಮ್ಮೂನು ಅದಾವ, ಇವ್ರೂನು ಅದಾವ.
ಹಾ
ಪರಿಸ್ಥಿತಿ ಭಾಳ ಗಂಭೀರ ಐತವ, ಆಗಂಗಿಲ್ಲ. ಹೋಗ್ ಬರ್ರಿ, ಇದೊಂದ್ಸತ ಹೋಗ್ ಬರ್ರಿ, ಇನ್ನೊಂದ್ ಬರ್ರಿ. ಒಂದ್ ಮಾತ್ ಕೇಳೋನ್ ತಡಿ,
ಏ ರಮ್ಯಾ, ಏ ಜಲ್ದಿ ಬಲೆ ನೋಡ್ರಿ, ಹೋಗು ನೋಡ್ರಿ. ಏ ನಡಿ ನಡಿ ದೋಸ್ತ, ನಡಿ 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 ಹೋಗು ನಡಿ.
ಅವನ್ ಮಾತ್ ಕೇಳೋನ್, ನನ್ ಮಾತ್ ಕೇಳ್ರಿ ಬೇಡ.
ಏ ಇಲ್ಲ ನಡಿ ದೋಸ್ತ, ಇಲ್ಲ ನಡಿ ನಡಿ ನಡಿ.
ಏ ಆತ ಆತ ನೀ ಏನ ಹಂಗ ಇರೋದ.
ಹತ್ ಹತ್ ಹತ್. ಹಾ ಹೋದ್ಲು ಅಂದ್ರ ನೋಡಿ
ಎಲ್ಲ ಸುಟಿ ಮಾಡ್ಸಿರ್ಲಿ ಅವ್ರ, ಪಾರ್ಟಿ ಕರ್ಕೊಂಡ್ ಹೊಂಟಾರ ನೋಡಿ, ಬೇಡ ಬೇಡ ಅಂದ್ರು.
ಪಾರ್ಟಿ ಏ ಹೋ
ಹ್ಮ್ ಯಾ ನೀನು
ಏನ್ ಮಾಡ್ತೀರಿ?
ದೋಸ್ತ, ಅವ್ರಂತ ಹೊಂಟ್ರ ಮುಂದೆ ನಡಿ, ಗಾಡಿ ತಗೋ ಗಾಡಿ ತಗೋ ಪಟ್ನ ಗಾಡಿ ತಗೋ.
ಅವ್ರಂಟು ಹೋದ್ರ ನಡಿ ಬಡಬಡ ಚಾಲು ಮಾಡು.
ಇವ್ ಬಾಂಬ್ ಕಟ್ಟಿತಾನ ಇವ. ಪಾರ್ಟಿ ಅಂದ್ರೆ ಹಿಗ್ಗಿ ಸಾಯ್ತಾರ, ಸುಮ್ಮ ಕೆಲ್ಸ ಕೆಲಸ ಅಂತ ಬಡಾರ್ತಾವ. ಯಾಕೋ ಕೂದ್ಲು ಉರಿ ಆಗತ್ತ ತಡಿಪ್ಪ. ಆ ಹಾ ಏ ಕಣ್ಣಿ ಕಾಣಲ್ದಂಗ ಹೋದ್ರಲ್ಲೇ ತೋಸ್ತವ್ರ. ತರ್ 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 ಪಟ್ನ ತರ್, ನಡಿ ನಡಿ ಪಟ್ನ ನಡಿ ಪಟ್ನ ನಡಿ ದೋಸ್ತ.
ಹತ್ ಪಟ್ನ ಹತ್.
ಪಾರ್ಟಿ ಮಾತ್ರ ಗಿಚ್ಚು ಮಣ್ಣು. ಹಾ ಏ ಮಸ್ತ್
ಇದಾಕೈತಿ
ಕೆಲ್ಸನ ಸುಟಿ ಮಾಡ್ಸಿರಿ,
ಅಲ್ಲ.
ಭಾಳ ಎಷ್ಟ್ ದಿನ ಆತ
ಬ್ಲಾಗರ ಮಾಡ್ರಿ, ಏನಾರ ಮಾಡ್ರಿ, ನಡ್ರಿ.
ಹಾ
ಹಂಗಲ್ವ, ಭಾಳ ದಿನ ಆತ್ ಮಾಡ್ಯಲ್ಲ ನಾವ.
ಹಾ ಈ ಮಾಡಲ್ಲ, ಅದ್ರಾಗ ಏನೈತಂತ ಮಣ್ಣು ನೋಡೋಗಿ ದೋಸ್ತ.
ಹೋಗುನು. ಹಾ
ಇಲ್ಲಿ ಹತ್ತು ಕೇಳಿ, ಏನೇನೈತ್ಲ ಕುಡಿದು ತಿನ್ನೋದು ಎಲ್ಲ ನನಗೆ ಬಿಟ್ಬಿಡ್ರಿ, ನಾ ತರ್ತೇನೆ. ಚಿಕನ ಸರಿ ನಂದು. ಹಾ ಹಾ ಏ ಎಲ್ಲ ತೊಗೊಂಡನೆ.
ಸಿಗುತ್ತೆ ಎಲ್ಲ.
ಚಿಗರ್ಯಾಡುದ್ ನಂದ.
ಹಾ
ಎಲ್ಲಾ ರೆಡಿ ಒಳಗ್ ಬಂದಾರ ಇವ್ರ.
ಹಂಗಾರ ಫುಲ್ ಗಿಚ್ಚ
ನೋಡಿ ದೋಸ್ತ,
ನಮ್ಮ ಅರಿವು ನೋಡಿಲ್ಲ, ಕೆಲ್ಸಕ್ಕೆ ಹೋಗೋ ಹಂಗ ಕರ್ಕೊಂಡ್ ಬಂದಾರ.
ಮತ್ತ
ದೋಸ್ತ ಕುಡಿದ ಮ್ಯಾಲ ಜಗಳ ಆಡಂಗಿಲ್ಲ. ಮತ್ತು ನೀವು ಹಾಲು ಜಗಳ ಆಡ್ದಂಗ ಜಗಳ ಆಡ್ರಿ ಮತ್ ನೀವು. ಹಾ
ನನ್ನ ಬ್ರ್ಯಾಂಡ್ ತಂದಿ
ಅಲ್ಲಿ ನೋಡೋಣ ಬಾ.
ಯಾವ್ದ್ನಿಂದ ಕೂತಾಚ ಬಾ, ಕರೆಕ್ಟ್ ಅಲ್ಲ?
ಕರೆಕ್ಟ್ ಹೇಳಿದೇವ ದೋಸ್ತ.
ಬಾ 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 ದೋಸ್ತ ಬಾ.
ಚಾಲು ಆತ್ ನೋಡಿ ಒಂದ್.
ಹಾ ಅನ್ನೇ ಬರ್ರ ಇಂಥದ್ ನಾನು
ಏ ಅವ್ ಇವ್ ರಮ್ಯಾ ಕರ್ಕೊಂಬ, ಹಂಗ ಬಾ, ಹೋಗೊಂಬಾ. ನಾವು
ಅಕ್ಕ ಮಾರ. ಏ ರಮ್ಯಾ ಬಾಲೆ, ಆ ಹೊಂಟ್ ನೋಡ್ ಫೋನ್ ಮಾತಾಡ್ಕೋತಕ ಬರ್ತಾನ ಬಾ ಅವ. ಸರಿ ಇಲ್ಲ ಮನುಷ್ಯ ಅವ. ಅಯ್ಯೋ ಫೋನ್ ಬರ್ತದ ಬಾ ಮರ ಅವ.
ಫೋನೇ ಮಾತಾಡಕತ್ತ, ಪೊಟ್ಟ ಫೋನ್ ಇಡಂಗಿಲ್ಲ ಅವ.
ಬರ್ರಿ ಮಾರ, ಲವ್ ಲವ್ ಅಂತ ಸಾಯ್ತಾನಪ್ಪ ಅವ.
ಇಪ್ಪತ್ನಾಲ್ಕು ತಾಸು ಫೋನ್ ಬೇಕ.
ಬರೀ ಫೋನ್ಯಾಗ ನಮ್ದ ಹೆಂಗ?
ಹಂಗಲ್ಲ ಗೆಳೆಯ, ನಾವು ಏನ್ ಚಟ ಮಾಡಂಗಿಲ್ಲ, ನಮ್ಗೆ ಹುಡುಗ್ಯಾರ ಇಲ್ಲ.
ಹಾಂ,
ತೂತು ಒಂದ್ ಚಟ ಮಗಗ ನೂರ ಎಂಟು ಹುಡುಗ್ಯಾರ. ಅಯ್ಯೋ ಯಪ್ಪ ಕರ್ಮ. ನಡಿ ಬಾ.
ಹಾವ್ನ ಅದ ಅಲ್ಲಿ ಕಾಣ್ತೈತ್ ನೋಡಲ್ಲಿ.
ಯಾವ್ದ? ಅಯ್ಯೋ ಹಾವು ಹೌದು.
ಹಾವು ನೋಡು ಬರುವ.
ಏ ಅದ ಒಳಗೆ ಹೋಗವನ? ಬೆಲ್ಟ್ ಇಲ್ಲ ನಿಂದು
ಹಳ್ಳ ಹೋಗೋದ್ ನೋಡು ತಡಿ.
ದೋಸ್ತ. ಬಂದ ಸೀದಾ ನೀನ್ ಹಾವಿಗೆ ಬಂದಿಗೈತಿ ನೋಡಿ ಬಾ ಆಯ್ತಾಗ.
ಮರ, ಹಾವಲ್ಲದ.
ಅಲ್ಲ ಮತ್ತೇನದ?
ಹಾವು ಹಾವದ.
ಹಾ ಏ ಅಲ್ಲ, ಏ ಅಲ್ಲ ಹೋಯ್ ಬಾ ಬಾ. ಅಯ್ಯ ದೋಸ್ತ, ಏನ್ ಮಾಡೋದು ತಿಳಿಯವಲ್ಲ ಐತ್ ನನಗೆ. ನಡ್ರಿ,
ಏನಾರ ಮಾಡೋಣ ಬಾ.
ಒಟ್ಟ ಪಾರ್ಟಿ ಮಾಡೋದಂದ್ರ ಮಾಡೋದಾಕಿನ
ಜಾಸ್ತಿ ಕುಡಿಬಾರ್ದು ಮರ, ಜಾಸ್ತಿ ಹೊಡಿಸಿರ ಮತ್ತೆ.
ನೋಡ್ ದೋಸ್ತ. ನಾ ಏನ್ ಮಾಡಿ ಗೊತ್ತತನ, ಅದಕ್ಕೆ ಪಾತ್ರೆ ಗೀತ್ರೆ ಎಲ್ಲ ತರ್ಬೇಕು, ಬಾಳೆ ಸಾಮಾನ್ ತರ್ಬೇಕಂತ ತೊಂದ್ರೆ ಬೇಡ ಅಂತ ಹೇಳಿ ಬಡ ಬಡ ಕರ್ದ ಚಿಕನ್ ಶೆರೆ ಗಿರಿ ಎಲ್ಲ ತಗೊಂಬಂದ್ಬಿಟ್ಟಿದ್ದೆ. ಏ ಬರ್ತಾನವ ಮರ, ಓಡಿ ಓಡಿ ಬರ್ತಾನವ. ಅದ ಅಂತೀನಿ ಹೇಳಿ ನಮ್ಮನ್ನ ಬಾಯ್ ಹೊಲ್ಸಕ್ಕವ್. ಬಾ ಬಾ
ನಡ್ರಿ ನಡ್ರಿ, ಪಾರ್ಟಿ ಮಾಡೋ ನಡ್ರಿ
ನೋಡ್ಲಿ ಇಲ್ಲಿ ನೀರ್ ಹೆಂಗೈತ್ ನೋಡ್ ಬರ್ರಿ ಇಲ್ಲಿ.
ನಡ್ರಿ ನಡ್ರಿ, ದಬಾಸ್ ನಡ್ರಿ.
ನೀರು ತೋರ್ಸು
ದೋಸ್ತ. ನೀರ್ ಎಟ್ ಮಸ್ತ್ ಐತಿ ಇಲ್ಲಿ. ಏ ದೋಸ್ತ ಅಡ್ಜಸ್ಟ್ ಮಾಡ್ಕೊರು, ಪಾರ್ಟಿ ಅದ. ನೀರ್ ನೋಡ್ಗೋ ಹೆಂಗೈತೆ. ಅದಕ್ಕ ನಮ್ ಹೂವಿನ ಕೊಳ ಮಸ್ತ್ ಅಂತಾರ ಮರ. ಬರ್ರಿ ಬರ್ರಿ ಬರ್ರಿ
ದೋಸ್ತ, ಇಲ್ಲೇ ಬರ್ರಿ, ಇಲ್ಲೇ
ದೋಸ್ತ.
ಇಲ್ಲೇ ಕುಂದ್ರಿ.
ಇದೇ ಇದ ಪಡಿ ಮ್ಯಾಗನ ಇಲ್ಲೇ ಪಡಿ ಮ್ಯಾಗ ಇಲ್ಲೇ ತಿಂದು ಹೋಗುನು.
ಮಂಗ್ಯಾತ ಬಂದಿಂದ ಹೋಗಪ್ಪ.
ಜಾಕ ಅಲ್ಲೇ ಮಾಡ್ಬೇಕಾರ.
ಹಾಕೊಂಡ್ ತಟ್ಟಿ ಹಾಕೊಂಡು.
ಹಾ ರೆಡಿನಾ?
ಇಲ್ಲೇ ಚಾಲು ಮಾಡೋಣ ಬರ್ರಿ ಕುಂದ್ರಿ.
ಹ್ಞೂ ದೋಸ್ತ ತೆಗಿದ್ರಾಗ ಚಿಕನ್ನ ಮತ್ತೆ ಇದೈತಿ ನೋಡಿ ತೆಗಿ. ಬಿಸ್ರ.
ಏ ಚಪ್ಪಲ್ ತೆಗಿರ್ಲಿ.
ತೆಗೀರಿ ತೆಗೀರಿ, ಬಡ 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 ತೆಗೀರಿ, ಬಡ ಬಡ ತೆಗೀರಿ.
ನಾನು ಬ್ರ್ಯಾಂಡ್ ಅಲ್ಲಿ ಕುಂತಿದ್ದ ಇಲ್ಲೇ ಬಿಟ್ಟು ನೋಡಿದ್ದೆ.
ಏ ಬಡ ಬಡ ತೆಗೀರಿ. ನನ್ನ ಬ್ರ್ಯಾಂಡ್ ಇಲ್ಲ ಐತಿ ನೋಡ್ದ.
ಸಾಕು ಅರ್ಧ ಅಷ್ಟೇ ಸಾಕು ಸಾಕು, ಭಾಳ ಬೇಡ ನಂಗೆ, ಅಷ್ಟೇ ಸಾಕು.
ನೋಡು ದೋಸ್ತ, ಇನ್ನೊಂದು ಸ್ವಲ್ಪ ತಗೋಬೇಕಾರ.
ಬೇಡ ಮರ,
ಓಕೆ ಓಕೆ ದೋಸ್ತ, ಕುಡ್ರಿ ಕುಡ್ರಿ, ಬಡ ಬಡ ಕುಡ್ರಿ.
ಫಸ್ಟ್ನ ತಗೋರ, ಫಸ್ಟ್ ನೆಲಕ್ಕೆ ಹಾಕು ಮರ.
ಹೇ ಚೇಸ್ ಚೇಸ್ ಮಾಡ್ರಿ. ಈ ಫಸ್ಟ್ ಟೈಮ್ ಕುಡಿಯತ್ತೆ ನಾವು. ಯಾವಸೋ ದೋಸ್ತ? ಚೇಶ್ ಓಕೆ ದೋಸ್ತ, ಏನಾಗಲ್ಲಲ್ಲ?
ಕುಡಿ ಕುಡಿ.
ತೋರೋ ದೋಸ್ತ, ಸ್ನ್ಯಾಕ್ಸ್ ತೋರೋ ದೋಸ್ತ. ಹೌದು ಹೌದು ದೋಸ್ತ, ಐತಿ, ಇನ್ನ ಐತಿ
ಏ
ಎಷ್ಟು ದಿವಸ ಆಯ್ತು ದೋಸ್ತದ?
ಹಂಗ ನೋಡು.
ಅಂತ ದೋಸ್ತ. ಹೇಗೆ ಬಿಡ, ಫಸ್ಟ್ ಟೈಮ್ ಕುಡಿಯಂತಾನೆ
ಹಾ ಹಾ ಸ್ವರ್ಗ ಮನುಷ್ಯ ಹೌದು ಮರ ಎತ್ತೆ ಬಿಟ್ಲ.
ದೋಸ್ತ. ನಿಧಾನ, ಅರ್ಜೆಂಟ್ ಮಾಡ್ಬಿಡ,
ಹಗರ್ ಕುಡಿ, ಹಗರ್ ಹಗರ್ಕ ಇನ್ನ ಐತಿ.
ಐತಿ ಐತಿ ಇರ್ಲ. ಆದ್ರೂ ಪಾರ್ಟಿಗೆ ಬಂದೇವೆ.
ನಿಧಾನ ಮಾಡ.
ಮನುಷ್ಯ ಅದನ್ನ ಏನದನ
ಏನು ಒಮ್ಮೆ ಎತ್ತಿ ಬಿಟ್ಲ ಅವ.
ಕೊಡ್ಬ್ಯಾ.
ಕೊಡ್ರಿ ಕೊಡ್ರಿ.
ನೀನು ಕುಡಿ.
ಐತಿಲ್ಲದ ನಮ್ದು ಇಟ್ಟಿಟ್ಟಪ್ಪ ಸ್ವಲ್ಪ ಸಿಪ್ ಸಿಪ್
ಅಷ್ಟು ನೋಡು, ಚಾಲೆಂಜ್ ಮಾಡಿ ಕುಡೀನಿ ಅಷ್ಟು ಒಮ್ಮೆ.
ಬೇಡ ದೋಸ್ತ, ಕಟ್ಟಿಗೆ ಇಕ್ಕಿದ ನೋಡು ದೋಸ್ತ, ನೀ ಹೇಳಿ ಅಂತ ಕುಡಿಯಾತೀನಿ.
ಕುಡಿ ಕುಡಿ, ಏನಾಗಲ್ಲ ಕುಡಿನಿ, ಕುಡಿ ಒಮ್ಮೆ ಎಬ್ಸ. ಹ್ಞೂ ಹ್ಞೂ
ಹಿಂಗ್ ಕುಡ್ರಿಲಿ, ಪಾರ್ಟಿ ಬಂದಿರ್ರಿ.
ದೋಸ್ತ ಕಾಟ
ಹಂಗ ತೋಲೆ ನಾನು.
ಏ ಎತ್ತು ದೋಸ್ತ, ಕುಡಿ ಕುಡಿ ದೋಸ್ತ, ಕುಡಿನಿ ಬಡಬಡ ಹತ್ತ ಕುಡಿನಿಕಿನ.
ಎತ್ಲೇ ಎತ್ತ. ಇನ್ನೊಂದು ಕೊಟ್ರ ತರ್ಸೋನು.
ಆಹಾ, ಏ ವಾಂತಿ ಮಾಡ್ಕೋಕತ್ತ ಮರವ.
ದೋಸ್ತ ಹಗರಕ್ಕ ಬೇಡ ಬೇಡ
ಕಡಿತೀನಿ ಕಡಿತೀನಿ.
ಆ
ಎತ್ತ ಎತ್ತ ನೀನು ಎತ್ತ.
ದೋಸ್ತ ಒಂಥರ ನಾರಾಜದ.
ದೋಸ್ತ, ಹಗರಕ್ಕ ಅಂತ
ಏ ಕುಡಿದು ಒಂದ್ ಒಂದ್ ನಾಲ್ಕು ತಟ್ಟಿ ಹಾಕೊಂಡ್ರು ಬಾಯಾಗ ಏನಾಗೋಲ್ಲ.
ನೀರು ಹಾಕೋತೀನ?
ಬ್ಯಾಡ ದೋಸ್ತ, ನೋಡ್ ಮನ್ಯಾಗ ಹೋಗ್ಬೇಡ್ರಿ ಮತ್ ನೀವು.
ಇಲ್ಲ ದೋಸ್ತ, ಬಸ್
ಏ ಯಾರು ಹೇಳಂಗಿಲ್ಲ, ಒಟ್ರು ಅದಕ್ಕೆ ಬಂದಿವಿ.
ಹಾ, ನೀವು ಇರಾರ ಸಜ್ಜ ಇಲ್ಲ ನೀವು ಅದಕ್ಕೆ.
ದಬಾಸ್ ಕೊಡ್ರಿ.
ಪಟ್ನೆ. ಫಸ್ಟ್ ಟೈಮ್ ಅಂತಾನೆ ಈ ನಮೂನಿ ಕುಡಿತಾನೆ.
ಸ್ನ್ಯಾಕ್ಸ್ ಹಾಕ.
ಹಾಂ, ಫಸ್ಟ್ ಟೈಮ್ ಅಂತಾನೆ
ಯವ್ವ,
ಹ್ಞೂ
ಈಗ ಪಟ್ನೆ ಅಂತಾನೆ.
ಹೆಂಗೆ ಇವ್ರ ನಂಬಕ್ಕಾಗಲ್ತ ನನಗೇನು ಇವ್ರಿಗೆ.
ಹೆಂಗ್ ಕುಡಿತಿರು ಅದನ್ನ?
ಬೈಲಿ
ಏ ಏ ಅಲ್ಲೇ.
ಸ್ನ್ಯಾಕ್ಸ್ ಮಾಡ್ಯಾನ, ಸಾಂಬಾರು ಮಾಡ್ಯಾನ.
ಸೂಪರ್ ಆಗೈತಿ. ಹ್ಞೂ
ಏನಂತ ಮಾರ,
ನನ್ನ ಸರಿ ಗಂಟು ಬೀಳ್ತಾನವ.
ನಮ್ಮವ್ವ ಹೋಗಿ ಹೇಳ್ಯಾರ ಅಂದ್ರೆ ಕಾಕ ಮೇಲೆ ಬಿಡ್ತಾಳೆ.
ಏ ಇನ್ನೊಂದ್ ತಟ್ಟಿ ಹಾಕ್ರಿಲೆ.
ಏನನ್ನತ್ತಾನ? ಏಯ್ ಆಗಲ್ಲ.
ನಡಿ.
ಅವ್ನ ಕಾಲಿ ನಾವು ಮೂರು ಮಂದಿ ಇನ್ನೊಮ್ಮೆ ಟೇಸ್ಟ್ ಮಾಡೋಣ ತಗೋರಿ.
ಏ ಇನ್ನೊಂದ್ ತಟ್ಟಿ ಹಾಕ್ರಿಲೆ.
ಹಾಂ
ಏಯ್
ಏ
ಏ
ಹೋಗ್ಲಾತ.
ಏ ನನಗ್ ಬೇಕ್ರಲೇ.
ಯಾರ್ಯಾರ? ಏಯ್
ಏ
ಏಯ್
ಬಿಡ ದೋಸ್ತ, ಬೇಡ.
ನಾ ಹಾಕ್ರಿ ಇಲ್ಲಿ, ಇಲ್ಲಿ ಹಾಕ್ರಿ, ಇಲ್ಲಿ ರೇಟ್ ಹಾಕ್ರಿ.
ಖಾಲಿ ಮಾಡು, ಪಟ್ನ ಖಾಲಿ ಮಾಡ.
ಏ
ಏ ನಂದ
ಏ ಏನ್ ಇವ್ರು ಹಿಂಗ್ ಜಗಳ ಆಡ್ತಾರ ಇದಕ್ಕ?
ಏ ಸರಿ ಮಾಡು, ಏನ್ ಮಾಡು? ಏ ಬಾಯ್ ಬಾಯ್.
ಜಗಳ ಆಡಕತ್ರಲ್ಲಪ್ಪ ಅವ್ರೆ, ಹೋಗ್ಲಾತ. ಅಯ್ಯೋ ಅಪ್ಪ.
ನನ್ ಸರಿ ತಿಳಿದೇನಿನ ಹೋಗ ಕಡೆ.
ಮಗನ ನನ್ ಸರಿ ಚಲ್ತಿ. ಏ ಅರ್ಲೇ ಅಣ್ಣ, ಹೊಲ ಇಲ್ಲ ಮನಿ ಇಲ್ಲ ಶಂಟ ಎಲ್ಲ ಐತಿ, ಸೆರೆ ಬಿದ್ದೈತಿ ನಂದಲ್ಲಿ.
ಏ
ಏಯ್ ನನ್ ಸರಿ ಹೆಂಗ್
ಏ ಬರ, ಏ
ನನಗ್ ಬೇಕು ಏನ?
ಕಡಿಯೋದಿಲ್ಲ ನೀ ಇಲ್ಲಿ.
ಬ್ಯಾಡ ಬರ. ಏ
ನಂದ ಸರಿ
ಏ ಮತ್ತ ಕರ್ಕೊಂಡ್ ಬಂದಿರಲ್ಲ, ಕುಡ್ಸ್ಬೇಕ.
ಏಯ್ ಬಾಳ
ನೀ ಯಾರು ಬಾ ಅಂದಾರ ನಿನಗೆ?
ಆ ಎದಕ್ ಕರ್ಕೊಂಡ್ ಬರ್ಬೇಕ?
ನಾನ್ ಕೆಲ್ಸಕ್ಕೆ ಹೋಗೋ ಕೆಲಸ ಬಿಡಿಸ್ ಕರ್ಕೊಂಡ್ ಬಂದ್ರಿ ಇಲ್ಲಿ.
ತುಂಬಲೇ. ಏಯ್ ಏ ನಾನು ಕರ್ಕೊರ.
ಏಯ್ ಅಕ್ಕಲೆ ಬಗಲ ಹಳ ಬಂದ ಅವನ ಮಗನ ಬರೀ ಸೆರೆ ಬಿದ್ರ ಮಾಡ್ತಿ,
ಏ ಬಲೆ,
ಏಯ್
ಏಟು ಕುಡಿತಿಲಿ?
ಏಯ್ ಏನ್ ಬೇಕ್ರೆ ಬಲೆ?
ಏ
ನೀ ಯಾವ?
ಏಯ್
ಅಯ್ಯೋ
ದೋಸ್ತ ಹೇಳ್ತೀನಿ ಕೇಳಿಲ್ಲ, ಪಾರ್ಟಿ ಮಾಡಕ್ ಬಂದಿವೆ, ಸುಮ್ಮನೆ ಪಾರ್ಟಿ.
ಏಯ್
ಏ
ಮೂಗಿಗೆ ಹೊಡೆದ ಸೊಳ್ಳೆಗೆ ಹೇಳ್ತಾನ ಕೇಳಿಲ್ಲ ಸರ್.
ನಾ ನಾ ಏನಕ್ಕೆ ಇನ್ನೊಂದು ಥರ್ಟಿ ಹಾಕ
ನಮಗ ಇಲ್ಲಲ್ಲಿ ನಿನಗಿಲ್ಲ ಹಾಕ್ಬೇಕಲೇ.
ಆದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡೋದು.
ಅಂತ ಕುಡಕಾದ್ಲಿ ನೀ ತೀರಾ ಕಲಿವು ಕುಡಕ್ ಆಗ್ಬಿಟ್ಲೆ ನೀನು. ಹೇಳ್ತೀನಿ ಕೇಳಿಲ್ಲ, ಸುಮ್ಮ ನನಗೆ ಟೆನ್ಷನ್ ಏರ್ಸಿದೆ ಅಂತ ಇಟ್ಕೋ, ಪಡ್ ಪಡ್ ಬಡ್ಬಿಡ್ತಾನ.
ಮತ್ ನಿನಗೆ ಹೇಳ್ತ ನೋಡಿನ ಬರು ಇನ್ನೊಂದು ಐತಿ ಕೊಡು. ಎಲ್ಲಿ ಹುಚ್ಚು ಹುಚ್ಚು ಮಾಡಿ ಎಲ್ಲಿ ಎಲ್ಲಿ ತುಂಬಿರ್ಬೇಕು ನಾವು? ಹಾ?
ಸರಿ, ಅಲ್ಲಿ
ಎಟ್
ನಾವೇನ್ ಮಾಡಿದ್ವಿ?
ಎಟ್ ಕುಡ್ದಲೇ ಬಾ ಬಾ ಬಾ.
ಕರ್ಕೊಂಬಂದ್ ಕುಡ್ಸಾಕತ್ತಾರ ಇಲ್ಲಿ. ಮತ್ತ್ ಯಾಕಂದ್ರ ನಾಯಕಂತ ನಮ್ ಸರಿ ತಗೊಂಡ್ ಕುಡಿತಾನವ. ಸರಿ ನಂಗ್ ಬಿಡಂಗಿಲ್ಲ. ಮನೆ ಹೋದ್ರ ಕಾಲ್ ಕಾಲ್ ಮರ ಬಡಿತಾವ, ಕೆಲ್ಸ ಇಲ್ಲ ಏನಿಲ್ಲ.
ಪಾರ್ಟಿ ಬಂದಿಲ್ಲ.